Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅತ್ಯದ್ಭುತವಾದ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ ಶುಕ್ರವಾರ. ಶುಕ್ರವಾರ ಸರಿಯಾಗಿ ನೀವು ಸಂಜೆ ಈ ಸಮಯಕ್ಕೆ, ಏಕೆಂದರೆ ಈ ಸಮಯ ಅನ್ನೋದು ಅತ್ಯದ್ಭುತವಾಗಿರುತ್ತೆ ನಮ್ಮ ಜೀವನದಲ್ಲಿ ಲಕ್ಕನ್ನು ತಂದುಕೊಡೋದಕ್ಕೆ, ದುಡ್ಡನ್ನು ತಂದುಕೊಡೋದಕ್ಕೆ, ದುಡ್ಡಿನ ಮಳೆಯೇ ಸುರಿಯೋದಕ್ಕೆ, ಮನೆಯಲ್ಲಿ ಕಟ್ಟು ಕಟ್ಟು ದುಡ್ಡು ಬರಬೇಕು, ನಮಗೆ ಎಲ್ಲ ರೀತಿಯಲ್ಲೂ ಕೂಡ ರಿಚ್ ಆಗಿರಬೇಕು, ನಮ್ಮ ಸಮಸ್ಯೆಗಳು ಬಗೆಹರಿಬೇಕು ಅಂತ ನಾವು ಅಂದ್ಕೊಳ್ತೀವಲ್ವ. ಅದನ್ನು ಅಂದ್ಕೊಂಡ್ರೆ ಸಾಕಾಗೋದಿಲ್ಲ. ಈ ಪರಿಹಾರಗಳನ್ನು ಈ ಸಮಯದಲ್ಲಿ ಮಾಡಿಕೊಂಡಾಗ ಜೀವನದ ದಿಕ್ಕನ್ನೇ ಬದಲಿಸುತ್ತೆ. ಇವರ ಜಾತಕನೇ ಬದಲಾಯಿತಪ್ಪ, ಎಷ್ಟು ಚೆನ್ನಾಗಾಗ್ಬಿಟ್ರು, ಎಷ್ಟು ಶ್ರೀಮಂತರಾದರು, ಎಷ್ಟು ರಿಚ್ ಆಗಿದ್ದಾರೆ ಅಂತ ನಾವು ಒಬ್ಬೊಬ್ಬರನ್ನ ನೋಡಿದಾಗ ಅನಿಸುತ್ತೆ ನೋಡಿ. ಏನಂದರೆ ಏನೂ ಇರಲಿಲ್ಲ ಇವ್ರಿಗೆ, ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾಯಿದ್ರು, ತಿನ್ನೋದಕ್ಕೆ ಊಟ ಇರಲಿಲ್ಲ, ಹಾಕೋದಕ್ಕೆ ಬಟ್ಟೆ ಇರಲಿಲ್ಲ, ವ್ಯವಸ್ಥೆ ಅನ್ನೋದು ಸರಿಯಾಗಿ ಇರಲಿಲ್ಲ. ಅಂತಹವರು ಕೂಡ ಈಗ ನಮ್ಮ ಕಣ್ಣು ಮುಂದೆನೇ ತುಂಬ ರಿಚ್ ಆಗಿದ್ದಾರೆ. ಯಾ ಹೇಗೆ ಇದೆಲ್ಲ ಸಾಧ್ಯ ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಆ ಥರ ನಮಗೆ ಬೇಗನೆ ಒಂದು ಶ್ರೀಮಂತಿಕೆ ಅನ್ನೋದು ಬರೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಆ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷದಿಂದ ಅಷ್ಟೈಶ್ವರ್ಯಗಳು ಅನ್ನೋದು ಲಭಿಸೋದಕ್ಕೆ ಶುಕ್ರವಾರ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅದರ ಜೊತೆ ನಮಗೆ ಚತುರ್ಥಿ ಕೂಡ ಬಂದಿರೋದ್ರಿಂದ ಗಣೇಶನ ಆಶೀರ್ವಾದ, ಗಣೇಶನ ಒಂದು ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕ ಅವರ ಕೆಲಸ ಕಾರ್ಯಗಳು, ವಿದ್ಯೆ, ಬುದ್ಧಿ, ಜ್ಞಾನ ಎಲ್ಲವನ್ನು ಕೊಟ್ಟು ಕಾಪಾಡ್ತಾನೆ. ಬರೀ ದುಡ್ಡೊಂದಿದ್ರೆ ಸಾಕಾಗೋದಿಲ್ಲ, ನಾವು ಕೈಗೆ ಎತ್ಕೊಂಡಿರುವ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ನೆರವೇರಬೇಕು ಅಂದರೆ ಗಣಪತಿಯನ್ನು ಪೂಜೆ ಮಾಡಬೇಕು. ಮಕ್ಕಳು ವಿದ್ಯಾಭ್ಯಾಸ ತುಂಬ ಚೆನ್ನಾಗಿ ಅವ್ರಿಗೆ ನಡಿಬೇಕು, ತುಂಬ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ತುಂಬ ಜ್ಞಾನದಿಂದ ನಡ್ಕೊಳ್ಬೇಕು, ಸಂಸ್ಕೃತವಾಗಿ ನಡ್ಕೊಳ್ಬೇಕು, ಸುಸಂಸ್ಕೃತ ಮಕ್ಕಳು ನಮ್ಮ ಮಕ್ಕಳಾಗಿರಬೇಕು ಅಂತ ನಮಗೆ ಆಸೆ ಕೂಡ ಇರುತ್ತೆ. ಅಂತಹವರೆಲ್ಲರೂ ಕೂಡ ಗಣಪತಿಗೆ ನೀವು ದೇವಸ್ಥಾನಕ್ಕೆ ಹೋಗಬಹುದು ಅಥವಾ ಮನೆಯಲ್ಲೇ ಕೂಡ ಇಪ್ಪತ್ತ ಒಂದು ಗರಿಕೆಯನ್ನು ಕೊಟ್ಟು ಪೂಜೆಯನ್ನು ಮಾಡಿಸ್ಕೊಳ್ಬಹುದು. ಹಾಗೆ ಮೋದಕವನ್ನು ಇಡಬಹುದು. ಅದು ನಿಮ್ಮ ನಿಮ್ಮ ಇಷ್ಟಾನುಸಾರ ಅಥವಾ ಶಕ್ತಿಯ ಅನುಸಾರ ಮಾಡಿಕೊಳ್ಬಹುದು. ಇಲ್ಲ ಅಂದರೆ ನೀವು ಏನು ಮಾಡೋದಕ್ಕಾಗಲಿಲ್ಲ ಅಂದರೂ ಅವಲಕ್ಕಿ, ಬೆಲ್ಲ ಇವೆರಡನ್ನು ಇಟ್ಟರೆ ಸಾಕು. ಗಣಪತಿಗೆ ತುಂಬ ಪ್ರೀತಿಕರವಾದಂಥ ಒಂದು ನೈವೇದ್ಯ ಇದನ್ನು ಇಟ್ಟರೆ ಸಾಕಾಗುತ್ತೆ. ಅದರ ಜೊತೆ ಈ ಕಲ್ಲುಪ್ಪಿನ ಪರಿಹಾರವನ್ನು ಮಾಡ್ಕೊಳ್ಳಿ. ಕಲ್ಲುಪ್ಪು ಅನ್ನೋದು ತುಂಬ ಶ್ರೀಮಂತಿಕೆಯನ್ನು ತಂದುಕೊಡುತ್ತೆ. ದುಡ್ಡು, ಕಾಸು, ಸಾಲ, ಸಮಸ್ಯೆ ಅನ್ನೋದನ್ನು ಹೋಗ್ಲಾಡಿಸುತ್ತೆ. ಮನೆಯಲ್ಲಿರುವ ದಾರಿದ್ರ್ಯವನ್ನು ಓಡಿಸುತ್ತೆ. ಮನೆಯಲ್ಲಿ ದುಷ್ಟಶಕ್ತಿಗಳ ಪ್ರಭಾವ ಇದ್ದರೆ ಅದನ್ನು ಒಡೆದು ಓಡಿಸುತ್ತೆ. ಜನರ ದೃಷ್ಟಿಗಳಿಂದ ನಾವು ಹಿಂದೆ ಸರಿದು ಬಿಟ್ಟಿದ್ದೀವಿ, ಅವ್ರ ಕಣ್ಣು ದೃಷ್ಟಿ ಸರಿ ಇಲ್ಲ, ಅವ್ರ ಮನಸ್ಸು ತುಂಬ ಚ ಕೆಟ್ಟದಾಗಿದೆ, ನಮ್ಮ ಬಗ್ಗೆ ಕೆಟ್ಟದಾಗಿ ಅವರು ಆಲೋಚನೆ ಮಾಡ್ತಾರೆ ಅಂತ ನಮಗಿರುತ್ತೆ ನೋಡಿ. ನರದೃಷ್ಟಿ ಅನ್ನೋದು ತುಂಬಾ ಎಫೆಕ್ಟ್ ಇರುವಂಥದ್ದು. ನಿಮಿಷಗಳಲ್ಲಿ ಅಲ್ಲ, ಸೆಕೆಂಡ್ಸಲ್ಲೇ ನಮಗೆ ನಾವು ಡೌನ್ಫಾಲ್ ಆಗೋದಕ್ಕೆ ಒಂದು ಆ ಕಣ್ಣೇ ಸಾಕಾಗುತ್ತೆ. ಏಕೆಂದರೆ ತುಂಬ ಚೆನ್ನಾಗಿದ್ದಾರೆ ಇವ್ರಿಗೇನು ಅಂತಂದರೆ ಸಾಕು, ಅಲ್ಲಿ ಕೆಟ್ಟೋಯ್ತು. ಎಷ್ಟೋ ಜನ ಗಂಡ ಹೆಂಡ್ತಿ ತುಂಬ ಅನ್ಯೂನ್ಯವಾಗಿದ್ದರೆ ಅವ್ರನ್ನ ನೋಡಿದ್ರು ಕೂಡ ನಮ್ಗೆ ಆ ಥರ ಭಾಗ್ಯ ಇಲ್ಲ, ಇವರೇನು ತುಂಬ ಚೆನ್ನಾಗಿದ್ದಾರಪ್ಪ ಅಂತ ಏನಾದರೂ ಅಂದುಬಿಡಲಿ, ಮನಸ್ಸಲ್ಲಿ ಅಂದ್ಕೊಳ್ಳಿ. ಮನಸ್ಸು ಚೆನ್ನಾಗಿಟ್ಕೊಂಡು ಹೇಳಿದ್ರೆ ಅವ್ರು ತುಂಬ ಚೆನ್ನಾಗಿರ್ತಾರೆ. ಆದರೆ ಕೆಟ್ಟ ಮನಸ್ಸಿಟ್ಕೊಂಡು ಏನಾದರೂ ಹೇಳಿ ನೀವು ನೋಡಿ ಬೇಕಾದರೆ ದಂಪತಿಗಳು ಅಲ್ಲಿ ಬಿರುಕು ಮೂಡುತ್ತೆ, ಜಗಳ ಆಗುತ್ತೆ, ಸಣ್ಣ ಪುಟ್ಟ ವಿಚಾರಗಳಿಗೂ ಕೂಡ ಕಿತ್ತಾಡ್ತಾ ಇರ್ತಾರೆ. ಇನ್ನು ಇವ್ರು ಚೆನ್ನಾಗಿದ್ದಾರೆ, ತಗೊಂಡ್ಬಿಟ್ಟಿದ್ದಾರೆ, ಇದು ಅದು, ಇವ್ರಿಗೆ ಶ್ರೀಮಂತಿಕೆ ಬಂದಿದೆ ಅಂತ ಏನಾದರೂ ಕಣ್ಣು ಹಾಕಿದ್ರೆ ಸಾಕು, ಮತ್ತೆ ಅವರು ಯಥಾವತ್ತು ಬಡವರಾಗ್ತಾರೆ, ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾರೆ. ಅಷ್ಟು ಕೆಟ್ಟದ್ದಾಗಿರುತ್ತೆ ಮನುಷ್ಯನ ಒಂದು ಆ ಕಣ್ಣು ದೃಷ್ಟಿ. ಈ ದೋಷಗಳೆಲ್ಲ ಹೋಗೋದಕ್ಕೆ, ನಮ್ಮ ಜೀವನದಲ್ಲಿ ತುಂಬ ಬ್ರೈಟಾಗಿ ನಡ್ಕೊಂಡು ಹೋಗೋದಕ್ಕೆ, ನಾವು ಕೇಳಿಕೊಂಡಿರುವ ಕೋರಿಕೆಗಳು ನೆರವೇರೋದಕ್ಕೆ, ನಾವು ಕೂಡ ಸೊಸೈಟಿಯಲ್ಲಿ ಎಲ್ಲರ ಸಮನಾಗಿ ಚೆನ್ನಾಗಿ ಬದುಕಬೇಕು, ನಮ್ಮದೇ ಆದಂಥ ಒಂದು ಐಡೆಂಟಿಟಿ ಬೇಕು ಅಂತ ನಾವು ಬಯಸ್ತೀವಲ್ವ, ಅಂತಹವರು ತಪ್ಪದೇ ಈ ಸರಳ ವಿಧಾನಗಳನ್ನು ಫಾಲೋ ಮಾಡಿ. ಒಂದು ಸಾರಿ ಮಾಡಿದ್ರೆ ನಮಗೆ ರಿಸಲ್ಟ್ ಬಂದಿಲ್ಲ ಅಂತ ಹೇಳಿದ್ರೆ ಅದನ್ನು ರಿಪೀಟ್ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಯಾವುದೂ ಅಷ್ಟೇ ನಮಗೆ ಬೇಗ ಸಿಕ್ಕಿದಾಗ ಅದರ ಬೆಲೆ ಗೊತ್ತಾಗೋದಿಲ್ಲ. ನಾವು ತುಂಬಾ ಕಷ್ಟಪಟ್ಟು ಏನಾದರೂ ನಮಗೆ ಯಾವುದೋ ಒಂದು ಸಿಕ್ಕಿದೆ ಅಂದರೆ ಅದನ್ನು ಎಷ್ಟು ಜೋಪಾನ ಮಾಡ್ತೀವಿ, ಅದ್ರ ಮೇಲೆ ಎಷ್ಟು ನಮಗೆ ಒಂದು ಪ್ರೀತಿ ಇರುತ್ತೆ. ಅದೇ ಥರನೇ ತುಂಬ ಕಷ್ಟ ಬರ್ತಾಯಿದೆ ಅಂದರೆ ಸುಖದ ದಿನಗಳು ಕೂಡ ನಾವು ನಂಬಿರುವ ದೇವರು ಕೊಟ್ಟೇ ಕೊಡ್ತಾರೆ. ತಪ್ಪದೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಮನುಷ್ಯನಿಗೆ ನಾವು ಮಾಡುವಂಥ ಆಲೋಚನೆಗಳು ಹಾಗೂ ಕೆಲಸಗಳು ಇದು ಎಲ್ಲವೂ ಕೂಡ ನಮ್ಮನ್ನು ನಿರ್ಧಾರ ಮಾಡುತ್ತೆ. ನಮ್ಮ ಲೈಫಿನ ನಮ್ಮ ಗುರಿ ಯಾವ ಥರ ಹೋಗುತ್ತೆ, ಯಾವ ದಿಕ್ಕಿಗೆ ಹೋಗುತ್ತೆ, ಯಾವ ದಾರಿನಲ್ಲಿ ಹೋಗುತ್ತೆ, ಇದೆಲ್ಲವೂ ನಿರ್ಧಾರ ಮಾಡುತ್ತೆ ನಮ್ಮ ಆಲೋಚನೆಗಳು. ಅದಕ್ಕೋಸ್ಕರ ಸರಿಯಾದಂಥ ಯೋಚನೆಗಳನ್ನು ಮಾಡಿಕೊಂಡು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಸರಿಯಾದ ಯೋಚನೆಗಳು ಯಾವಾಗ ಬರುತ್ತೆ? ಮನೆಯಲ್ಲಿ ತುಂಬ ಚೆನ್ನಾಗಿದ್ದಾಗ ತುಂಬ ಪೀಸಾಗಿದೆ ನಮ್ಮ ಮನೆ, ನಮ್ಮ ಮನೆಯಲ್ಲಿರುವಂಥ ವ್ಯಕ್ತಿಗಳ ಮನಸ್ಸು ಕೂಡ ತುಂಬ ಶುದ್ಧವಾಗಿದೆ ಅಂತಂದಾಗ ನಮಗೂ ಕೂಡ ಆಟೋಮೆಟಿಕ್ ಅದೇ ಥರನೇ ಇರುತ್ತೆ. ಆಗ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಕೂಡ ಅನಿಸುತ್ತೆ. ಏನೂ ಇಲ್ಲ, ಎಲ್ಲ ರೀತಿಯಲ್ಲೂ ಕೂಡ ದುಡ್ಡು ಕಾಸಿನ ವಿಚಾರಗಳಲ್ಲಿ ಸಮಸ್ಯೆ ಪಡ್ತಾ ಇದ್ದೀವಿ ಅಂತ ಹೇಳುವಂಥವರು ಶುಕ್ರವಾರ ಸರಿಯಾಗಿ ನೀವು ಒಂದು ಏಳು ಗಂಟೆಯ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅಥವಾ ಇಲ್ಲ ಅಕ್ಕ, ನಾವು ಸಂಜೆ ಒಂದು ಆರು ಗಂಟೆ ಆರೂವರೆಗೆ ದೀಪ ಹಚ್ಚುತ್ತೀವಿ, ಮಾಡ್ಕೊಳ್ಬಹುದಾ ಅಂತ ಕೂಡ ನಿಮಗೆ ಅನ್ನಿಸ್ಬಹುದು. ಶುಕ್ರವಾರದ ದಿನ ಆರಾಮಾಗಿ ನೀವು ದೀಪ ಹಚ್ಚಿ ಪೂಜೆ ಎಲ್ಲ ಮಾಡ್ಕೊಂಡ ಮೇಲೆ ಈ ಪರಿಹಾರವನ್ನು ತಪ್ಪದೇ ದೇವ್ರ ಮನೆಯಲ್ಲಿ ಮಾಡ್ಕೊಳ್ಬಹುದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಲಕ್ಷ್ಮೀ ದೇವಿಯೇ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಕಷ್ಟಗಳನ್ನು ನಿವಾರಣೆ ಮಾಡಿ ಸುಖವನ್ನು ಕೊಡುವಂಥದ್ದು. ಕಲ್ಲುಪ್ಪನ್ನು ತಗೊಳ್ಳಿ, ಆ ಕಲ್ಲುಪ್ಪಿನ ಪರಿಹಾರ ಬೇಗನೆ ನಮಗೆ ಕೋರಿಕೆಗಳನ್ನು ನೆರವೇರುತ್ತೆ. ಒಂದು ಬಟ್ಲಲ್ಲಿ ಒಂದು ಇಡಿಯಷ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ನಾವು ಯಾವಾಗಲೂ ಅಷ್ಟೇ ಉಪ್ಪಿನ ಬಗ್ಗೆ ತುಂಬ ಜಾಗ್ರತೆಯಿಂದ ಇರಬೇಕು. ಯಾರಾದರೂ ಬಂದಾಗ ಯಾರ ಕೈಗಾದರೂ ನಾವು ಉಪ್ಪನ್ನು ಒಬ್ಬರ ಕೈಯಿಂದ ಒಬ್ರಿಗೆ ಕೊಡಬಾರ್ದು. ಕೆಳಗಡೆ ಇಡಿ ಅಥವಾ ತಗೊಳ್ಳಿ ಅಂತ ಹೇಳಬೇಕು. ಈ ಥರ ಮಾಡಬೇಕು. ನಾವು ಡೈರೆಕ್ಟಾಗಿ ಅವ್ರ ಕೈಗೆ ಕೊಡೋದಾಗಲಿ ಮಾಡೋದಾಗಲಿ ಮಾಡಬಾರ್ದು. ನಮ್ಮ ಕಷ್ಟಗಳು ಅವ್ರಿಗೋಗುತ್ತೆ, ಅಥವಾ ನಮ್ಮ ಒಂದು ಚೆನ್ನಾಗಿರುವಂಥ, ನಾವು ಚೆನ್ನಾಗಿದ್ದೀವಿ, ನಮಗೆ ಭಾಗ್ಯ ಚೆನ್ನಾಗಿದೆ, ನಮಗೆ ಎಲ್ಲ ರೀತಿಯಲ್ಲೂ ಚೆನ್ನಾಗಿದೆ ಅಂತ ಹೇಳಿದ್ರೆ ಅವ್ರಿಗೆ ಅದನ್ನು ಅದು ಮುಂದೆ ಪಾಸಾಗುತ್ತೆ. ಅದಕ್ಕೆ ಯಾವುದೇ ಆಗಿರಬಹುದು, ಒಳ್ಳೆಯದಾಗಿರಬಹುದು, ಕೆಟ್ಟದ್ದಾಗಿರಬಹುದು, ಅದು ಮುಂದೆ ಹೋಗ್ಬಿಡುತ್ತೆ. ಅದಕ್ಕೆ ಬಟ್ಲಲ್ಲಿ ನೀವು ಕಲ್ಲುಪ್ಪನ್ನು ಹಾಕ್ಕೊಳ್ಳಿ, ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ಳಿ. ಹನ್ನೊಂದು ರೂಪಾಯಿ ಇರಬೇಕು. ಐದೈದು ರೂಪಾಯಿ ಕಾಯಿನ್ ತಗೊಳ್ಳಿ, ಒಂದು ರೂಪಾಯಿದು ಹಾಗೆ ಒಂದು ತಗೊಂಡು ಅರಿಶಿಣ, ಕುಂಕುಮ, ಇದೆಲ್ಲವೂ ವಸ್ತುಗಳು ನಮಗೆ ಇರುವಂಥ ಕಷ್ಟಗಳನ್ನು ನಿವಾರಣೆ ಮಾಡೋದಕ್ಕೆ. ಎಷ್ಟೋ ಜನಕ್ಕೆ ಏನೋ ಒಂದು ರೀತಿಯಲ್ಲಿ ಮನೆಯಲ್ಲಿ ಯಾವಾಗಲೂ ಕಷ್ಟ ಅನ್ನೋದು ಆವರಿಸ್ಕೊಂಡು ಬಿಟ್ಟಿರುತ್ತೆ. ಆ ಕಷ್ಟಗಳನ್ನು ತೊಲಗಿಸುವ ಒಂದು ಮಾರ್ಗ ಗೊತ್ತಿರೋದಿಲ್ಲ. ಅದಕ್ಕೆ ಶುಕ್ರವಾರದ ದಿನ ನೋಡಿ ಈ ವಸ್ತುಗಳೆಲ್ಲವೂ ನೀವು ತಗೊಂಡಾಗ, ಇದನ್ನು ಮಾಡಿಕೊಳ್ಳುವಾಗ ನೀವು ಒಂದೇ ಮನಸ್ಸಲ್ಲಿ ಅಂದ್ಕೊಳ್ಬೇಕು, ನಮ್ಮ ಮನೆಗೆ ಚೆನ್ನಾಗಾಗಬೇಕು, ನಮ್ಮ ಮನೆಯಲ್ಲಿರುವಂಥ ವ್ಯಕ್ತಿಗಳು ಚೆನ್ನಾಗಿರಬೇಕು, ನಾವು ಸ್ಥಿತಿವಂತರಾಗಬೇಕು, ನಮಗೆ ದುಡ್ಡು ಕಾಸು ಅನ್ನೋದು ಬರ್ತಾ ಇರಬೇಕು. ಲಕ್ಷ್ಮೀದೇವಿಯ ಆಶೀರ್ವಾದ ಅನುಗ್ರಹದಿಂದ ಆ ತಾಯಿ ಎಲ್ಲವನ್ನು ನಮಗೆ ಐಶ್ವರ್ಯವನ್ನು ಕೊಡಬೇಕು. ನಾಲ್ಕು ಕಡೆಯಿಂದ ನಮಗೆ ದುಡ್ಡು ಬರಬೇಕು. ಯಾಕಂದರೆ ಒಂದು ಮನೆಗೆ ನಾಲ್ಕು ದಿಕ್ಕು ಅನ್ನೋದು ಇರುತ್ತೆ. ನಾಲ್ಕು ಕಡೆ ಏನಾದರೂ ಬ್ಲ್ಯಾಕ್ ಆಗಿಬಿಟ್ಟಿದ್ರೆ ಆ ದುಡ್ಡು ಅನ್ನೋದು ಬರ್ತಾ ಇರೋದಿಲ್ಲ. ಆಗ ಇದೆಲ್ಲವೂ ರಿಲೀಸ್ ಮಾಡುತ್ತೆ. ಅಂದರೆ ನಮಗೆ ಆಗ ಧನಾಕರ್ಷಣೆ ಅನ್ನೋದು ಚೆನ್ನಾಗಾಗುತ್ತೆ. ಒಬ್ಬ ಮನುಷ್ಯನಿಗೆ ಧನದ ರೇಖೆಗಳು ಅನ್ನೋದು ಮುಚ್ಚೋದಾಗ ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ದರೂ ಕೂಡ ಅವನಿಗೆ ಒಂದೇ ಒಂದು ರೂಪಾಯಿ ಕೂಡ ಬರೋದಿಲ್ಲ. ಮಾರನೇ ದಿನ ಇದನ್ನೆಲ್ಲ ಇಟ್ಟಿರ್ತೀರ ದೇವ್ರ ಮನೆಯಲ್ಲಿ, ಕೇಳ್ಕೊಳ್ತೀರಾ. ಮಾರನೇ ದಿನ ಇದನ್ನು ತಗೊಂಡೋಗಿ ಯಾವುದೋ ಒಂದು ವೃಕ್ಷದ ಕೆಳಗಡೆ ನೀವು ಇದನ್ನು ಇಡಬೇಕು. ಇಂಥ ವೃಕ್ಷದ ಕೆಳಗಡೆನೇ ಇಡಬೇಕು ಅಂತ ಏನೂ ಇಲ್ಲ. ಸೀದಾ ಒಂದು ಕವರಲ್ಲಿ ಹಾಕ್ಕೊಂಡು ಹೋಗ್ತೀರಾ. ಈ ಹನ್ನೊಂದು ರೂಪಾಯಿ ಮಾತ್ರ ಯಾರಿಗಾದ್ರೂ ಕೊಟ್ಟುಬಿಡಿ. ಆ ವಸ್ತುಗಳನ್ನೆಲ್ಲ ಗಿಡದ ಹತ್ರ ಮರದ ಹತ್ರ ಹೋಗಿರ್ತೀರಲ್ವ, ಅಲ್ಲಿ ಸ್ವಲ್ಪ ಮಣ್ಣು ತೆಗೆದುಬಿಟ್ಟು ಮಣ್ಣಲ್ಲಿ ಮುಚ್ಚಿಬಿಟ್ಟು ನೀವು ಬರಬೇಕಾಗುತ್ತೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.